Hello guys, welcome to my YouTube channel. ನಮ್ದು ಫ್ಯಾಮಿಲಿ ಎಲ್ಲ ಕಲ್ತಿ ತ್ರೀ ಡೇಸ್ ಕಡೆ ಒಂದು ಸ್ಮಾಲ್ ಟ್ರಿಪ್ ಕಡೆ ಹೊರಗೆ ಹೋಗಿದ್ದೆವು. ತ್ರೀ ಡೇಸ್ನಾಗ ಏನೇನಾಯ್ತದೆಲ್ಲ ಇದು ಒಂದೇ ವ್ಲಾಗ್ನಾಗ ತೋರಿಸ್. ನಾವು ಹೋಗ್ಲತ್ತಿದ್ದೆವು ಟ್ರೈನ್ನಾಗ, ಅಲ್ಲಿ ಭೂಯತ್ಲೆ ಬಂದಿತ್ತು.
ತೋರಿಸ್ತೆ guys.
ಸೊ ಎಲ್ಲರೂ ಇಷ್ಟು ಚೀರ್ಲತ್ತಿದ್ದೆವು. ಅಲ್ಲಿ ಆಜು ಬಾಜು ಯಾರು ಬಿದ್ದಿಲ್ ಬಿಡ್ರಿ, ಫುಲ್ ಒಂದ್ ಕ್ಯಾಬಿನ ಫುಲ್ ಫ್ಯಾಮಿಲಿನೇ ಕುಂತಿತ್ತು. ನಾವು ಕಸಿನ್ಸ್ ಎಲ್ಲ ಒಂದ್ ಆದೇವಲ್ಲ ಗಾಯ್ಸ್, ಮುಗೀತು ಪೂರಾ. ಇಷ್ಟು ಎಂಜಾಯ್ ಮಾಡ್ತೇವಂತೀರಿ ಕೇಳ್ಬಾರ್ದು. ಆಜು ಬಾಜು ಯಾರು ಅದು ಬಿ ನೋಡಲ್ಲ, ಪೂರಾ ಎಂಜಾಯ್ ಮಾಡೋದು ಒಂದೇ ನಮ್ಮ ತಲೆ. ಈ ತ್ರೀ ಡೇಸ್ನಾಗ ಏನೇನಾಯ್ತದೆ ಎಲ್ಲ ಶಾರ್ಟ್ ಕಟ್ ಆಗಿ ಇದೆ ಒಂದೇ ವ್ಲಾಗ್ನಾಗ ಮುಗ್ಸಾಕ್ತೇವೆ. ನೋಡು ಗೈಸ್, ನಾವ್ ಎಷ್ಟು ಚೀರತ್ತೇವಂತ. ಇಲ್ಲಿ ಹಿಂದ್ ಒಂದ್ ಕ್ಯಾಬಿನ ಫುಲ್ ಎಷ್ಟು ಜನ ಕಾಣತಾರಲ್ಲ ಅಷ್ಟು ಜನ ಫ್ಯಾಮಿಲಿದವ್ರು ಯಾರ, ಅದಕ್ಕೆ ನಾವ್ ಇಷ್ಟು ಚೀರಿದೆವು. ಹಂಗ ಆಜು ಬಾಜು ಯಾರ್ಯಾರು ಕಂಟ್ರೋಲ್ ಮಾಡ್ಕೋತಿದ್ದೆವು. ಪೂರ ನಮ್ದು ಫ್ಯಾಮಿಲಿ ಅಂತ ಪೂರಾ ಚೀರದೇ ಚೀರದು.
Life's a beautiful mess. I don't need perfection. It's the ups and the downs, the love and the reflection.
ಆಮೇಲೆ ಟ್ರೈನಾಗಿಂದ ಇಳಿದು ಎಲ್ಲರೂ ಒಂದೇ ಬಸ್ನಾಗ ಯಾರ್ಯಾರಿಗೆ ಎಲ್ಲೆಲ್ಲಿ ಉಳ್ಕೊಂಬದಲ್ಲಿ ಹೋದೆವು. ನಾವೆಲ್ಲ ಬಚ್ಚ ಗ್ಯಾಂಗ್ ನೋಡ್ರಿ ಗೈಸ್. ಒಂದ್ ಸ್ಕೂಲ್ ಇತ್ತು, ಒಂದ್ ಹಾಲ್ ಇತ್ತು, ಎಲ್ಲರೂ ಮಜಾ ಮಾಡ್ಕೊತ ಒಂದೇ ತಲೆ ಉಳ್ದಿದ್ದೆವು. ಪಪ್ಪ, ಮಮ್ಮಿ, ಚಿಕ್ಕಮ್ಮ ಎಲ್ಲ ದೊಡ್ಡವರೆಲ್ಲ ಲಾಡ್ಜ್ನಾಗ ಉಳ್ದಾರ. ಹಿಂಗೆ ಇರ್ಬೇಕು ಗೈಸ್, ಎಲ್ಲ ಬಚ್ಚ ಗ್ಯಾಂಗ್ ಒಂದೇ ತಲೆ ಇದ್ರ ಮಜಾ ಬರ್ತದ. ಚಲೋ ಗೈಸ್, ಮತ್ ನೆಕ್ಸ್ಟ್ ಡೇ ನಾವು ಗೇಮ್ ಆಡಕ್ ಬಂದೆವು.
So guys, cricket match ಆಡತ್ತಾರ.
Hello guys, welcome to our YouTube channel. So ಈಗ ಗೊತ್ತಾ, ನಾವೆಲ್ಲರೂ ಕ್ರಿಕೆಟ್ ಆಡ್ಲತ್ತೀವು.
ಎಲ್ಲ ಟೀಮ್ ಕಂತಿ ಕ್ರಿಕೆಟ್ ಆಡತ್ತೇವ್ ಗೈಸ್.
ಸೊ ಯಾರ್ ಗೆದ್ದಿತಾರ ಯಾರ್ ಸೋಲ್ತಾರ ಅಂತ ಹೇಳಿ ಲಾಸ್ಟ್ ತನಕ ನೋಡಿ, ವೇಟ್ ವೇಟ್ ಮಾಡಿ ನೋಡಿ ಖುಷಿ ಪಡ್ರಿ.
ನೋಡಮ್ ಯಾರು ಗೆಲ್ತಾರ ಅಂತ. ಗೈಸ್, ಏನ ಟೀಮ್ ಅವ? ನಾವು ಆರ್ ಸಿ ಬಿ ಅಂದೇವು, ಅವ್ರಿಗೆ ಬಿ ಆರ್ ಸಿ ಬಿ ಬಿಡ್ಲಕ್ ಇಷ್ಟ ಇಲ್ಲ, ಅದಕ್ಕೆ R C B A R C B ಅಂತ ಇಟ್ಕೊಂಡಿದ್ದೆವು.
R C B one, R C B two.
R C B one, R C B two ಅಂತದ ಮ್ಯಾಚ್. ಸೊ ಈಗ ಟಾಸ್ ಟಾಸ್ ಟಾಸ್. ಏ ನಿಂದ್ರು,
ಯಾವ್ದು ಬೇಕು?
ನಮ್ದು ಟಾಸ್ ನೋಡ್ರಿ ಗೈಸ್, ಹೆಂಗಿರ್ತಾವಂತಿ
ಗೈಸ್, ಟಾಸ್ ನೋಡ್ರಿ.
ನೋಡಮ್ ಹೆಂಗದ ಟಾಸ್ ಯಾವ್ದ.
ಸೌರ್ಪಿಲ್, ಇದು ರೇಟ್.
ರೇಟು ಮತ್ತೆ ಡೇಟು ಡೇಟು
ಸೋರ್ಪಿಲ್ ಡೇಟು ರೇಟು
ಸೋರ್ಪಿಲ್ అంటే
ಅವ್ರ ಏನಲ್ಲತ್ತಾರ ಬದೇ ನಂಗೆ ತಿಳಿಯಲ್ಲ ಹೊಂಟಾರ.
ಸೋರ್ಪಿಲ್.
ನೋಡ್ ಗೈಸ್, ಏನ್
ಏನ್ ಬಿದ್ದದ?
ಯಾರ್ದು
ಯಾರು? ಏ ಛೀ
ಗಾಯ್ಸ್ ಮಾಡ್ಲಿಕ್ ಬರಂಗಿಲ್ಲ ನಮ್ಗೆ.
ಗಾಯ್ಸ್, ಎಂತ ಮಾಡ್ಲಿಕ್ಕೆ ಬರಂಗಿಲ್ಲ ಗಾಯ್ಸ್. ಅವ್ರದ್ದು ಬ್ಯಾಟ್ ಅದ, ಅವ್ರ ಬ್ಯಾಟ್ ಆಡತ್ತಾರ. ಸೊ ನಾವು ಫೀಲ್ಡಿಂಗ್ ಮಾಡ್ಬೇಕು ಗೈಸ್ ಇವಾಗ. ನಾವು ಫೀಲ್ಡಿಂಗ್ ಮಾಡ್ಬೇಕೀಗ.
ಈಗ ಕಂಟಿನ್ಯೂ ಹಾಕ್ vlog.
R C B one, R C B two.
ನಿಮ್ದು ಕೆ ತರ್ಟಿ ಏಟು, ನಮ್ ಥರ್ಟಿ ಏಟ್ ಕೆ.
ಏ ಇದೇನ್ ಟೀಮ್ ಹಿಂಗ? ಇಲ್ಲ, R C B one, R C B ಟೂನೇ. Team ಅವ್ರು ಯಾರು, ಟೀಮ್ ನಾವ್ ಯಾರು? ಹಾ, ಆಡತ್ತಿದೆ. ಸೊ ಗೈಸ್, ಸ್ಟಾರ್ಟ್ ಆಗ್ಯದ ಮ್ಯಾಚು. ನಾ ಬಿ ಫೀಲ್ಡ್ ಮಾಡ್ಬೇಕು. ಸೊ ಕ್ಯಾಮ್ರಾ ಯಾರ ಕೈದಾಗ ಕೊಡ್ಲಿ? ಏ ಯಾರ ವಿಡಿಯೋ ಮಾಡ್ಬರ್ರಿ
ಮ್ಯಾಚ್ ಈಗ ಟಾಪ್ ಸರ್ಸಿಲ್ಲ.
ಬಾ. ಸೊ ಗೈಸ್, ಫೀಲ್ಡಿಂಗ್ ಮಾಡ್ಬೇಕು ನಾ ಬಿ ಬಾ.
ಅಲ್ಲ, ಯಾರೋ ಐತ್ರಿ ಆ ಕಡೆ. ರನ್ನರ್ ರನ್ನರ್ ಓಡಂದ್ರೆ ಓಡೋದು.
ನಂಗೆ ಬಿಸಿಲ ಕಣ್ ಮಿಂಚಲತ್ತ ಏನ್ ಬಿ ಕಾಣಲತ್ತಿಲ್ಲ.
ಮ್ಯಾಚ್ ಖಂಡಿತ ನಾವೇ ಗೆಲ್ತೇವೆ.
ಈ ಸಲ ಕಪ್ ಅಣ್ಣ, ಈ ಸ
ಬರ್ದಿಟ್ಕೊಳ್ಳಿ. ಓಕೆ.
Okay done.
Cricket ಆಡತ್ತೇವ guys. Ball ಬ್ಯಾಟಿಗೆ ಒಂದ್ ಬಿ ಸಲ ಟಚ್ ಆಗ್ಲತ್ತಿಲ್ಲ.
ಇದು ಸುದರ್ಶನ್ ಸ್ಟಂಪ್ ಇಲ್ಲ, ಸ್ಟಂಪ್ ಇಲ್ಲ.
ಅಪರೂಪಕ್ಕೆ ಒಂದೊಂದ್ಸಲ ಬ್ಯಾಟಿಗೆ ಬಾಲ್ ಟಚ್ ಆಗ್ಲತ್ತಿತ್ತು. ಅಲ್ಲಿದ್ದಾರೆಲ್ಲ ಬಾಯ್ಸ್ ಅಂತಾರ, ಬಾಲ್ ನೋಡ್ರಿ ನೋಡ್ ಹೊಡಿರೋದು.
ಇರ್ಲಿ, ಹಂಗೆ ನಡೀತದ ಹಂಗೆ.
ನಮ್ ಬಾಲಿಗೆ ನೋಡ್ತೀವಿ ಖರೆ, ಬ್ಯಾಟಿಗೆ ಟಚ್ ಆಗಲ್ ಬಾಲ್, ಯಾಕೋ ಗೊತ್ತಿಲ್ಲ.
ನೀ.
ಏ ವೈಜಂತಿ, ಇಲ್ಲಿ ಕೇಳ ನೋಡ್.
ನಾವ್ ಗರ್ಲ್ಸ್ ಅಗರ್ ಬ್ಯಾಟಿಂಗ್ ಮಾಡತ್ತೇವಲ್ಲ, ಔಟ್ ಬಿ ಆಗಲ್ಲೇವು, ಹೊಡಿಲಕ್ ಬಿ ಹೊಡಲೇವು.
ಏಯ್ ಸುಮ್ಮನ್ ಜರ್ರ ಮಾಡಿದ ನೋಡ್.
ಅದಕ್ಕೆ ನಮ್ ಪುಟ್ಟಿ ಅಂತ ಔಟಿ ಆಗೋಳಗಳಿಗೆ ಔಟಿ ಆಗೋಲ್ಲ ಹೇಳಂತ. ನೋಡ್ರಿ ಗೈಸ್, ಈಗ ಮೇನ್ ಪ್ಲೇಯರ್ ಎಂಟ್ರಿ ಆಯ್ತು. ಹೆಂಗ್ ಹೊಡಿತಾರ ಬಾಯ್ಸ್ ಅಂತ, ತಿರ್ಗಿ ತಿರ್ಗಿಸಿ ಹೊಡಿತಾರೆ ಅಪ್ಪೋ. ಅದು ಬಂತಂದ್ರ ಬಾಲ್ ಹಿಡಿಲಕ್ ಬಿ ಅಂಜಿಕೆ ಆಯ್ತಾವ. ನೋಡ್ರಿ ಗೈಸ್, ಎಷ್ಟು ಖತರ್ನಾಕ್ ಫೀಲ್ಡಿಂಗ್ ಮಾಡ್ತೇನ ಅಂತ. ಬಂದಿನ ಬಾಲ್ ಬಿಟ್ಕೊಟ್ಟಿದೆ. ನಂಗೆ ಅಂಜಿಕೆ ಆಗ್ಲತ್ತಿ ಕ್ಯಾಚ್ ಹಿಡ್ಲಕ್, ಅದು ಸ್ಪೀಡ್ ಸ್ಪೀಡ್ ಬಂದಿತ್ತು, ಈಗ ಬಿಟ್ಕೊಟ್ಟ. ನಮ್ಮ ತಂಗಿ ಬಿ ಅಂತ ಬಾಲ್ ಸ್ಪೀಡ್ ಸ್ಪೀಡ್ ಹೊಂಟಾವ್, ಕೈ ನೋಯ್ಸ್ತಾವ್ ಹಿಡ್ದವ್ರ ಅಂತ, ಕೈಗೆ ಹತ್ತೋ ಪೆಟ್ ಅಂತ ಹತ್ತೋ. ಸೀರಿಯಸ್ಲಿ ತೋಲ್ ಡೇಂಜರ್ ಹತ್ತವ್, ಸ್ಪೀಡ್ ಬರ್ತಾವ, ಹಿಡ್ದೇವು ನಮ್ಗೆ ಪೆಲ್ಲಕ್ಕೆ ಕ್ಯಾಚ್ ಹಿಡ್ಲಕ್ ಬರಲ್ದು. ಕ್ಯಾಚ್ ಹಿಡ್ದೇವು ಅಂದ್ರೆ ಆಯ್ತು, ಬಳ್ಳಿಗರ್ ಹತ್ತದ ಎಲ್ಲಾರು ಹತ್ತದ ಅಪ್ಪ. ಕ್ಯಾಚ್ ಹಿಡ್ಲಕ್ಕೆ ಆಗಿಲ್ಲ, ಯಾರ ಒಂದ್ ಬಿ ಕ್ಯಾಚ್ ಹಿಡ್ದಿಲ್ಲ ಗೈಸ್.
ಅಣ್ಣ ನೀ ಆಡಲಿ ನಡೀತದ ಬಿಡು, ನೋಡದ್ರ ಮಜಾ ಅದ ಆಡಕ್ಕಿಂತ.
ಸೀರಿಯಸ್ಲಿ ಅಪ್ಪ, ನೋಡಿದ್ರ ಭಾಳ ಮಜಾ ಅದ ಆಡದ್ರಕಿನ್ನ. ಒಬ್ಬೊಬ್ಬರು ಹಿಂಗ ಆಡ್ತಾರಂತೀರಿ, ಕೇಳ್ಬಾರ್ದು.
ಹತ್ತದಂತ ಹಂಚಿಕಿ.
ಅದೇ ಮತ್ತೆ ಅಂಜಿಕೆಲಿಂದ ಕ್ಯಾಚ್ ಹಿಡ್ಲಕ್ಕೆ ಆಗಲ್ಲ. ಬಾಲ್ ಬಂದ್ ಬಳ್ಳಿಗೆ ಹತ್ತಂದ್ರ ಮುಗಿದ್, ಬಳ್ ವಂಕಿ ಆಯ್ತಾವ.
ಇನ್ನು ಭಾಳ ಗೇಮ್ ಅವ ಗಾಯ್ಸ್, ಇನ್ನ ಆಡ್ತೇವು. ನೆಕ್ಸ್ಟ್ ಕ್ರಿಕೆಟ್ ಮುಗಿದ್ರ ಮ್ಯಾಗ ಇನ್ನ Bombay in the bomb in the city ಮತ್ತು ಹಾಕಿ, ಸಾರಿ ಹಾಕಿ ಇಲ್ಲ, ಬಾಸ್ಕೆಟ್ ಬಾಲು ಅವೆಲ್ಲ ಅವ. ನಿಮ್ಗೆ ಶಾರ್ಟ್ಕಟ್ ಶಾರ್ಟ್ಕಟ್ ತೋರಿಸ್ತೆ. ಅಂದ್ರೆ ನಾವು ಏನು ತೋರ್ಸ್ಲಕ್ಕೆ ಇಷ್ಟಪಡ್ಲತ್ತಿ ಅಂದ್ರೆ ನಾವು ಎಂಜಾಯ್ ಮಾಡಿದ ಅಷ್ಟೇ ಮೂಮೆಂಟ್. ಪೂರಾ ಕ್ರಿಕೆಟ್ ಅಂದ್ರೆ ಕ್ರಿಕೆಟ್ ಫುಲ್ ಮ್ಯಾಚ್ ತೋರ್ಸ್ಲತ್ತಿಲ್ಲ. ಎಲ್ಲ ನಾವು ಏನೇನು ಗೇಮ್ ಆಡಿದೆವು, ಎಷ್ಟು ಎಂಜಾಯ್ ಮಾಡಿದೆವು ಅಂತ ಶಾರ್ಟ್ಕಟ್ ಶಾರ್ಟ್ಕಟ್ಟಾಗಿ ತೋರ್ಸ್ಲತ್ತಿದೆ ಅಷ್ಟೇ. ನೋಡ್ರಿ, ಎಂಜಾಯ್ ಮಾಡಿರಿ. ಫ್ಯಾಮಿಲಿ ಸರಿ ಟೈಮ್ ಸ್ಪೆಂಡ್ ಮಾಡೋದು ಸೀರಿಯಸ್ಲಿ ತೋರ್ ಮಜಾ ಬರ್ತದ, ಭಾಳ ಖುಷಿ ಅನಿಸ್ತದ. ಗೈಸ್, ನಾ ಫಸ್ಟ್ ಬಾಲ್ ನೋಡ್ರಿ ಹೆಂಗೆ ಆಡ್ತಿದ್ದ. ಒನ್
ಮಾಡಿ.
ಫಸ್ಟ್ ಬಾಲ್ ಸಿದ್ದ ಚಾರ್ ಫೋರ್.
ಅಯ್ಯ
ಆ ಬಾಲ್ ಹಿಡಿಲಕ್ ಹೋಗಿ ನಮ್ಮ ಅಣ್ಣ ಅಲ್ಲೇ ಜರಗ್ ಬಿದ್ದಾನ ಗೈಸ್, ನೀವು ಅಬ್ಸರ್ವ್ ಮಾಡ್ರಕ್ಕೋ.
ಬಿದ್ದನ್ ಬಿ. ಚಲೋ
ಗಾಯ್ಸ್, ನಮ್ಮ ಅಕ್ಕ ಎಷ್ಟು ಮಸ್ತ್ ಆಡ್ಲತ್ತಾಳ, ನನಗ್ ಬ್ಯಾಟ ಹಿಡಿಲಕ್ ಬರೋ.
ಗಾಯ್ಸ್, ನಿಮ್ ಮಾರಿ ಬ್ಲ್ಯಾಕ್ ಹೊಂಟದ ಗಾಯ್ಸ್.
ಈ ನಮ್ ಗೇಮ್ ರೂಲ್ ಹೆಂಗಿದ್ ಗೊತ್ತು? ಹೊಡೆದ್ರ ಚಾರ್ ಹೊಡಿಬೇಕು, ಸಿಕ್ಸ್ ಹೊಡೆದ್ರ ಔಟೇ.
ಗಾಂಜಾ ಮಾಡ್ದ ಹೋಗ್ಬೇಕು. ಕೆಳಗ್ ಕೂಡ್ಸ್ ಕೂಡ್ತಾವ, ಕೆಳಗ್ ಕೂಡ್ಸ್ ಕೂಡ್ತಾವ.
ಕೊಡ್ತೆ ಕೊಡ್ತೆ ಕೊಡಿಲ್ಲ. ಬಾಯ್ ಬಾಯ್.
ಚಿನ್ನು ಮರಿ, ಏ ಚಿನ್ನು ಮರಿ, ಇಲ್ಲಿ ನೋಡಿಕ್ಕ. ಚಿನ್ನು, ಏ ಚಿನ್ನಿ.
ಹಲೋ ಗಾಯ್ಸ್, ಸೊ ನಮ್ ಟೀಮೇ ವಿನ್ ಆಗಿಲ್ಲ.
ನಿಂದರ್ ನಿಂದರ್.
ಹಲೋ ಗಾಯ್ಸ್, ನಾ ಹೇಳ್ದಂಗ ಮುಂಚೆ ಮುಂಚೆ ನಾ ಹೇಳ್ದಂಗ ನಾವು ಗೆದ್ದಿದ್ದೇವೆ ಅಂತ ಹೇಳಿವಿ, ನಾವೇ ಗೆದ್ದಿದ್ದೆವು.
ನಾವೇನ್ ಸುಮ್ ಸುಮ್ನೆ ಸೋತಿಲ್ಲ ಗಾಯ್ಸ್, ಹೋರಾಡಿ ಹೋರಾಡಿ
ನಾ ಸುಮ್ನೆ.
ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಾರ ರೋಹಿತ್ ಅಣ್ಣ ಹೇಳೇನ ಆಲ್ರೆಡಿ.
ಫಸ್ಟ್ ಫಸ್ಟ್ ರೌಂಡ್ ಬೌಲಿಂಗ್ಗೆ ಆಲ್ ಔಟ್ ಆಗಿದ್ದಾರೆ ಗೈಸ್. ಫಸ್ಟ್ ರೌಂಡ್ ಬೌಲಿಂಗ್
ಓಡಿ ಓಡಿ ಕಷ್ಟಪಟ್ಪಟ್ಟಿ ಸೋತಿದ್ದೇವೆ ನಾವು.
ಇಲ್ಲ, ಈಸಿಯಾಗಿ ಓಟ್ ಸೋಲ್ ಒಪ್ಕೊ, ಈಸಿಯಾಗಿ ಸೋದ್ಲಿಲ್ಲ ನಾವು.
ಭಾಳ ಹೋರಾಟ ಮಾಡಿದೆವು.
ಅವ್ರು ಗೆದ್ದಾರ, ಬಟ್ ಅವ್ರಿಗೆ ಭಾಳ ಡಿಫಿಕಲ್ಟ್ ಆಗ್ಯದ ಗೆದ್ಲ
ನಿನಗೆ ಬ್ಯಾಟ್ ಬಿ ಸಿಕ್ಕಿಲ್ಲ, ಹಂಗ ಸೋತಿದ್ವು.
Guys.
Guys, finally game over ಆಗಿ.
ಅವ್ರು ಫುಲ್ ಖುಷಿಯಾರ ಗೆದ್ದಾರಂತ. ಶೇಟ್.
ಹಾಯ್ ಏನು ಚಿನ್ನು, ಹಾಯ್ ಏನು, ಹಾಯ್ ಏನು, ಹಾಯ್ ಏನು, hi.
Next bomb in the city ಆಡ್ಲತ್ತೇವ್ guys. ಚೀಟಿ ಎಲ್ಲ ರೆಡಿ ಮಾಡ್ಲತ್ತಾರ. ಮ್ಯೂಸಿಕ್ ಇದ್ದಿದ್ದಿಲ್ಲ, ಅದಕ್ಕೆ ನಮ್ಮ ಕಾಕ ಅಲ್ಲಿ ಯಾವ್ದೋ ಡ್ರಮ್ ಅಪ್ಲೆ ಬಿದ್ದಿತ್ತು. ಅದು ಮತ್ತೆ ಕಟ್ಟಿ ತಗೊಂಡ್ ಕುಂತಾರ, ಈಗ ಬಾರಿಸ್ತಾರೆ ಡಮ್ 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 ಅಂತ.
ಇದು ಬೀದರ್. ನಾ ಎಲ್ಲಿಂತೇನೋ ನನಗೆ ಗೈಸ್, ಯಾವ ಯಾವ್ದ್ರಾಗ ಬಾಂಬ್ ಬೀಳ್ತದ ಗೊತ್ತಿಲ್ಲ. ಈಗ ಬಾಂಬ್ ಇನ್ the city ನೋಡಮ್ ಯಾವ್ದು ಗೇಮ್. ನಾ ಈ ಟೀಮ್ನಾಗ ಇದ್ದೆ. ನಾನು ಬೀದರ್ದೆ, ಬೀದರ್ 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 ಟೀಮ್. ಬಾಲ್ಕೆ.
ಗೈಸ್, ಮೂರು ದಿನದೆಲ್ಲ ವಿಡಿಯೋ ಸಪ್ರೇಟ್ ಸಪ್ರೇಟ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ಮೂರು ದಿನದೆಲ್ಲ ಒಂದೇ ವ್ಲಾಗ್ನಾಗ ಶಾರ್ಟ್ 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 ತೋರಿಸಿದೆ ಗೈಸ್. ತೋಲ್ ಎಂಜಾಯ್ ಮಾಡಿದೆವು. ಏನೋ ಭಾಳ ಗೇಮ್ ಆಡಿದ್ದೆ ನಾವು, ಕಬಡ್ಡಿ ಎಲ್ಲ ಆಡಿದ್ದೆವು, ಬಟ್ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಎಷ್ಟು ವಿಡಿಯೋ ಮಾಡಿದೆ ಅಷ್ಟೇ ಕವರ್ ಮಾಡಿ ಒಂದು ಒಂದು ವಿಡಿಯೋ ಮಾಡಿದೆ. ಸೊ ನೋಡಿರ ಅಂತ ಅನ್ಕೋತೆ ಗೈಸ್. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೆ ಗೈಸ್. ಅಲ್ಲಿವರೆಗೂ ಟೇಕ್ ಕೇರ್.